ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ಕಾರ ವೀಕ್ಷಕರೇ, Be Happy GOLD ಚಾನಲ್ ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮೇ ತಿಂಗಳದ ಮಿಥುನ ರಾಶಿಯವರ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ನೋಡಿ, ಮಿಥುನ ರಾಶಿಯವರಿಗೆ ಗುರುವಿನ ಕೃಪೆ ಕಡಿಮೆಯಾಗ್ತಾ ಇರುತ್ತೆ ಮೇ ತಿಂಗಳಲ್ಲಿ. ಶುಕ್ರನ ಬಲವೂ ಕಡಿಮೆ, ರವಿಯ ಬಲವೂ ಕಡಿಮೆ ಹೇಳತಕ್ಕಂಥದ್ದು. ವ್ಯಯಾಧಿಪತಿ ಯೋಗಕಾರಕನಾಗಿರ್ತಾನೆ ಹೇಳತಕ್ಕಂಥದ್ದು ಮೇ ತಿಂಗಳಲ್ಲಿ. ಕೆಲವೊಂದು ಸಂದರ್ಭದಲ್ಲಿ ನಿಮ್ಗೆ ಅನಿಸ್ಬೋದು, ಯಾವ ಕೆಲಸ ಕಾರ್ಯಗಳು ಕೂಡ ಮಾಡಿದರೆ ಕೈ ಹತ್ತಾ ಇಲ್ಲಲ್ಲ, ಎಲ್ಲ ಕೆಲಸ ಕಾರ್ಯಗಳೆಲ್ಲ ಕಟ್ಕಟ್ಟಾಗ್ತಾ ಇರುತ್ತೆ, ಯಾವುದು ಬರಬೇಕಾಗಿರ್ತಕ್ಕಂಥ ಹಣವೂ ಬರ್ತಾ ಇಲ್ಲ, ಕೆಲಸಗಳು ಕೂಡ ಕೈಗೂಡ್ತಾ ಇಲ್ಲ, ಅನಾಯಾಸವಾಗಿ ಸುತ್ತಾಡ್ತಾ ಇರೋದು, ತಿರುಗ್ತಾ ಇರೋದು, ಯಾವ ಕೆಲಸನೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ, ಬರೇ ಮಾತು ಮಾತು ಮಾತು. ಈ ಥರ ಒಂದು ಜೀವನದ ಕೆಲಸದ ಒಂದು ಕಾನ್ಫಿಡೆಂಟೇ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಹೀಗೆ ಹೇಳ್ತಕ್ಕಂಥ ಕೂಡ ನಿಮಗೊಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಗುರುವಿನ ಕೃಪೆ ಕಡಿಮೆ ಇರುವುದರಿಂದ ಕೈಗೂಡ್ತಾ ಇಲ್ಲ ವ್ಯವಹಾರ ಹೇಳತಕ್ಕಂಥದ್ದು. ಹಾಗೆ ಚತುರ್ಥಾಧಿಪತಿ ಕೇತು ಏನು ಮಾಡ್ತಾನೆ, ನಿಮ್ಮನ್ನು ನೋಡಿದಾಗ, ನಿಮ್ಮ ಜೊತೆ ಮಾತನಾಡ್ತಾ ಇದ್ದಾಗ ಜನರ ಮೇಲೆ ನಂಬಿಕೆ ಬರುವಂಥದ್ದು ಕಷ್ಟ, ಕಾರ್ಯರೂಪಕ್ಕೆ ತರುವಂಥದ್ದು ಕಷ್ಟ, ಎಲ್ಲ ಕೈಗೂಡ್ತಾ ಇಲ್ಲ ಹೇಳ್ತಕ್ಕಂಥದ್ದು, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ನಿಮ್ಮ ಜೊತೆಗಿರ್ತಕ್ಕಂಥವರೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಕೈಯಲ್ಲಿ ಹಣವನ್ನು ಸೇರಿಸ್ಕೊಂಡು ಸಂತೋಷವಾಗಿರ್ತಾರೆ. ಆದರೆ ನಿಮಗೆ ಮಾತ್ರ ಲಕ್ಷ್ಮಿಯ ಕೃಪೆ ದೂರ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅದು ಈ ಚತುರ್ಥ ಗ್ರಹ ಕೇತುವಿನಿಂದ ಏನಾಗುತ್ತೆ, ದೂರ ಆಗ್ತಾ ಇರುತ್ತೆ. ಕೆಲಸ ಕಾರ್ಯಗಳೆಲ್ಲವೂ ಕೂಡ ದೂರ ಆಗ್ತಾ ಇರ್ತಕ್ಕಂಥದ್ದು, ಕೈ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಹಾಗೆ ವೃಶ್ಚಿಕದಲ್ಲಿ ಚಂದ್ರ, ಆರನೇ ಮನೆ ಚಂದ್ರನು ಕೂಡ ಇರ್ತಾನೆ. ಏನಾಗತ್ತೆ, ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಟೆನ್ಷನ್ ಶುರು ಆಗುತ್ತೆ, ಆಯಾಸಗಳಾಗ್ತಾ ಇರುತ್ತೆ, ದೇಹವು ಕೂಡ ಅನಾರೋಗ್ಯಕ್ಕೆ ಒಳಗಾಗ್ತಾ ಇರ್ತಕ್ಕಂಥದ್ದು, ಶರೀರದಲ್ಲಿ ಸುಸ್ತು, ಆಯಾಸು, ದಣಿವು ಇವೆಲ್ಲ ಆಗ್ತಾ ಇರ್ತಕ್ಕಂಥದ್ದು, ಬೇಜಾರಾಗತಕ್ಕಂಥದ್ದು, ಇಷ್ಟೇ ಜೀವನದ ಬಗ್ಗೆ ಹೇಳ್ತಕ್ಕಂಥದ್ದು, ಈ ಥರದೆಲ್ಲ ಒಂದಷ್ಟು ಭಾವಾತೀತವಾಗಿ ಮನೋತೀತವಾಗಿ ಅಂತರಂಗದಿಂದ ಅದು ವೇದನೆಗಳು ಪ್ರಾರಂಭವಾಗುತ್ತೆ. ಆದರೆ ಈ ಶನಿ ಒಂಬತ್ತನೇ ಮನೆ ಶನಿ ಭಾಗ್ಯಕಾರಕರಾಗಿರ್ತಕ್ಕಂಥ ಶನಿ ಸೂಪರ್ ಕೆಲಸ ಮಾಡ್ತಾರೆ. ನೋಡಿ, ಈ ಗ್ರಹಗಳಲ್ಲೂ ಕೂಡ ಯಾವ ರೀತಿ ಫಲಾಫಲಗಳು ನಿರ್ಣಯ ಮಾಡ್ತೀನಿ, ಒಂದು ಕಡೆ ಮೈನಸ್ಸು ಒಂದು ಕಡೆ ಪ್ಲಸ್ಸು. ನೋಡಿ, ಈ ಎಲ್ಲ ಗ್ರಹಗಳು ನಿಮಗೆ ಅಶುಭ ಫಲಗಳನ್ನು ಕೊಡ್ತಾ ಇದ್ರೆ ಶನಿ ನಾನಿದ್ದೇನೆ, ನಾನು ನಿಮಗೆ ಒಳ್ಳೆಯ ಒಳ್ಳೆಯ ಫಲವನ್ನು ಕೊಡ್ತೇನೆ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲ ಅಂತ ಶನಿ ನಿಮ್ಮನ್ನು ಕೈ ಹಿಡಿತಾನೆ. ಮೇ ತಿಂಗಳದ ಮಧ್ಯಭಾಗ ಮತ್ತು ಕೊನೆಯ ಭಾಗದಲ್ಲಿ ನಿಮ್ಮ ಕೆಲಸ ಏನಾಗಬೇಕಾಗಿದೆ ಅಥವಾ ನಿಮ್ಮ ಕಾರ್ಯರೂಪಕ್ಕೆ ತರುವಂಥದ್ದು, ಅಥವಾ ನಿಮ್ಮ ಜಮೀನಿರ್ಬೋದು, ಸೈಟ್ ಇರ್ಬೋದು, ಅಥವಾ ಲೇಔಟ್ ಇರ್ಬೋದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನು ಎಲ್ಲ ಅರ್ಧಕ್ಕೆ ನಿಂತೋಗಿರ್ತಕ್ಕಂಥದ್ದು ಇರ್ಬೋದು, ಎಲ್ಲ ಅರ್ಧಕ್ಕೆ ನಿಂತು ಮೊಟಕುಗೊಳಿಸೋಗಿರ್ತಕ್ಕಂಥದ್ದು, ಅಥವಾ ನಿಮ್ಮ ಮನೆ ಏನೋ ಒಂದು ಹಣದ ಅಡಚಣೆಯಿಂದ ಅರ್ಧಕ್ಕೆ ಕನ್ಸ್ಟ್ರಕ್ಷನ್ ನಿಂತು ಹೋಗಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಮನೆ ಅಕ್ಕಪಕ್ಕದವರ ಕಿರಿಕಿರಿ ಆಗ್ತಾ ಇರ್ತಕ್ಕಂಥದ್ದು ಇರ್ಬೋದು. ಹೀಗೆ ಇವೆಲ್ಲವೂ ಕೂಡ ಶನಿಯ ಕೃಪೆಯಿಂದ ಏನಾಗತ್ತೆ, ಮತ್ತೆ ಪ್ರಾರಂಭವಾಗತ್ತೆ. ಶನಿ ನಾನು ಬಂದು ನಿಮ್ಮ ನಿಮ್ಮ ಕಾರ್ಯವನ್ನು ಪೂರ್ಣ ಪ್ರಮಾಣದಲ್ಲಿ ನೆರವೇರಿಸಿ ನಿಮಗೆ ಅನುಗ್ರಹಿಸ್ತೇನೆ ಅಂತ ಶನಿ ನಿಮಗೆ ಧೈರ್ಯವನ್ನು ಕೊಡ್ತಾನೆ, ಸ್ಫೂರ್ತಿಯನ್ನು ಕೊಡ್ತಾನೆ, ನಿಮಗೆ ಶಕ್ತಿಯನ್ನು ಕೊಡ್ತಾನೆ. ಆದರೆ ಕೆಲವೇ ಕೆಲವು ದಿನಗಳು ಮಾತ್ರ ಮತ್ತೆ ಅಲ್ಲಿ ಏನಾಗತ್ತೆ, ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ಕುಜ ಮತ್ತು ರಾಹುವಿಂದ ಮತ್ತೆ ತಾಪತ್ರೆಗೊಳಗಾಗ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಗ್ರಹಗತಿಗಳಿಂದ ಆಗ್ತಾ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಗ್ರಹಗಳ ಸ್ಥಿತಿಗತಿಗಳ ಯೋಗ ಯೋಗಾನುಸಾರವಾಗಿ ಮಧ್ಯಭಾಗದಲ್ಲಿ ಮತ್ತು ಕೊನೆಯ ಭಾಗದಲ್ಲಿ ಉತ್ತಮ ಲಾಭದಾಯಕವಾಗಿದೆ, ಭಾಗ್ಯಯೋಗ ಇದೆ. ಇದೇ ಥರ ಶುಭವಾಗಲಿ ಅಂತ ಹಾರೈಸುತ್ತೇನೆ. ಹಾಗಾದರೆ ಮಿಥುನ ರಾಶಿಯವರು ಮೇ ತಿಂಗಳಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು ಆಂಜನೇಯ ದೇವರನ್ನು ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು. ಓಂ ಆಂಜನೇಯ ಏನ ಮಾಡತಕ್ಕಂಥ ಮಂತ್ರವನ್ನು ಪಠನೆ ಮಾಡ್ತಾ ಇದ್ರೂ ಕೂಡ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ವೀಕ್ಷಕರೇ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ.